ಮಂಗಳೂರು ನಗರದ ಬೊಲುವಾರ್ನಲ್ಲಿರುವಂತಹ ಮಾತಾ ಅಮೃತಾನಂದಮಯಿ ಮಠದ ಆವರಣದಲ್ಲಿ ಇದೇ ಶನಿವಾರ ವಿಶ್ವದ ಅಗ್ರಗಣ್ಯ ಆಧ್ಯಾತ್ಮಿಕ ನೇತಾರರಲ್ಲಿ ಓರ್ವರಾಗಿರುವಂತಹ ಸದ್ಗುರು ಶ್ರೀ ಮಾತಾ ಅಮೃತಾನಂದಮಯಿ ದೇವಿಯವರ ಎಪ್ಪತ್ತ ಎರಡನೆಯ ಅವತಾರಣೋತ್ಸವ ಅಮೃತೋತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನ ಶ್ರದ್ಧಾಭಕ್ತಿಯಿಂದ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗ್ತಾ ಇದೆ. ಹಾಗೇನೆ ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಸ್ವಾಮಿನಿ ಮಂಗಲಾಮೃತ ಪ್ರಾಣ ಅವರು ಅಮೃತ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ. ಬೆಳಿಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ತನಕ ಶ್ರೀ ಗುರು ಪಾದುಕಾ ಪೂಜೆ, ಸತ್ಸಾಂಗ ಪೂಜೆ ಮತ್ತು ಧ್ಯಾನ ಹಾಗೂ ಹನ್ನೊಂದು ಗಂಟೆಯಿಂದ ಹನ್ನೆರಡರ ತನಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸನ್ಮಾನ್ಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಫರೀದ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರವಿ ಅಲೆವೂರು ಮತ್ತು ತಂಡದಿಂದ ಯಕ್ಷಗಾನ ಬಯಲಾಟ ಅಮೃತಮಹಿ ಮಹಾತ್ಮೆ ನಡೆಯಲಿಕ್ಕಿದೆ. ಒಂದು ಮೂವತ್ತಕ್ಕೆ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ.
ಇರ್ತದೆ. ತದನಂತರ ಹನ್ನೊಂದರಿಂದ ಹನ್ನೆರಡು ಗಂಟೆಯ ತನಕ ಚಿಕ್ಕ ಸಭಾ ಕಾರ್ಯಕ್ರಮ ನಡೆ ನಡೀಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸುತ್ತಾರೆ. ದಿನೇಶ್ ಗುಂಡೂರಾವ್, ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹಾಗೂ ಆರೋಗ್ಯ ಸಚಿವರ ಹಾಗೂ ವೇದವ್ಯಾಸ್ ಕಾಮತ್ರವರು ಇದರ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ, ಎಮ್ ಎಲ್ ಎ ವೇದವ್ಯಾಸ್ ಕಾಮತ್ರವರು. ಗೌರವಾನ್ವಿತ ಅತಿಥಿಗಳಾಗಿ ವಿಧಾನ ಪರಿಷತ್ ಸಭ ಸದಸ್ಯರಾದ ಐವನ್ ಡಿಸೋಜ ರವರು ಹಾಗೂ doctor U Krishnakumar, is a Dean and Director of Amrita Vishwa Vidyapeetham, Kochi ಕ್ಯಾಂಪಸ್ನವರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಭಾ ಕಾರ್ಯಕ್ರಮದಲ್ಲಿ ಸಮಾಜಮುಖಿ ಸೇವೆಗಳನ್ನು ನ- ಅದಕ್ಕೆ ಚಾಲನೆಯನ್ನು ನೀಡಲಿಕ್ಕಾಗಿದೆ. ತಮಗೆಲ್ಲರಿಗೂ ಗೊತ್ತುಂಟು, ಇದೇ ವರ್ಷ ಜನವರಿ ಹತ್ತೊಂಬತ್ತರಂದು ನಾವು ಒಂದು ದೊಡ್ಡ ಮಟ್ಟದ ಮೆಡಿಕಲ್ ಕ್ಯಾಂಪ್ ಆಯೋಜಿಸಿದ್ದೇವೆ. ಅಂದರೆ ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಹೃದಯ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಸುಮಾರು ನಾನ್ನೂರು ಮಕ್ಕಳನ್ನು ಆಯ್ಕೆ ಮಾಡಿ ಬಂದಿದ್ದಾರೆ. ಅದರಲ್ಲಿ ಇನ್ನೂರು ಮಕ್ಕಳಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇತ್ತು. ಮೊದಲ ಹಂತದಲ್ಲಿ ನೂರು ಮಕ್ಕಳಿಗೆ ಈಗಾಗಲೇ ಅಮೃತ ಆಸ್ಪತ್ರೆ ಕೊಚ್ಚಿಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ನಡೆಸಲಾಗಿದೆ. ಎರಡನೇ ಹಂತದ ಇನ್ನು ಉಳಿದ ಮಕ್ಕಳಿಗೆ ಶಸ್ತ್ರಚಿಕಿತ್ಸೆಯನ್ನು ಆ ದಿವಸ ಅದಕ್ಕೆ ಚಾಲನೆಯನ್ನು ಕೊಡಲಾಗ್ತದೆ. ಅದು ತದನಂತರ ಅತ್ಯಂತ ಕಡು ಬಡವ ಫ್ಯಾಮಿಲಿಯವರಿಗೆ ವಸ್ತ್ರದಾನ ಕಾರ್ಯಕ್ರಮ ಸಹ ನಡೆಯಲಿಕ್ಕುಂಟು. ಸೊ ಇದು ಒಂದು ಗಂಟೆಯ ಅವಧಿಯಲ್ಲಿ ಈ ಕಾರ್ಯಕ್ರಮ ಮುಗೀತದೆ. ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಮೂವತ್ತರ ತನಕ ಅಲೆವೂರಾಯ ಅವರಿಂದ ಅಮ್ಮನ ಶ್ರೀ ಮಾತಾ ಅಮೃತಾನಂದಮಯಿ ದೇವಿಯವರ ಜೀವನ ಚರಿತ್ರೆಯ ಕುರಿತು ಒಂದು ಯಕ್ಷಗಾನ ಬಯಲಾಟ ನಡೆಸಲಿಕ್ಕಿದ್ದಾರೆ. ಒಂದೂವರೆ ನಂತರ ಪ್ರಸಾದ ವಿತರಣೆ ಹಾಗೂ ಮಹಾಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಲಿಕ್ಕುಂಟು.
ಸಂಜೆ ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ತನಕ ಶ್ರೀಚಕ್ರ ಪೂಜೆ, ಒಂದು ವಿಶೇಷವಾದ ಪೂಜೆಯನ್ನು ಆಯೋಜಿ ಆಯೋಜಿಸುತ್ತಿದ್ದೇವೆ. ಸೊ ಆರು ಮೂವತ್ತರ ನಂತರ ಪ್ರಸಾದ ವಿತರಣೆ ಮಾಡಿ ಮತ್ತೊಮ್ಮೆ ಮಹಾಸಂತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿಕ್ಕುಂಟು. ಈ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಒಳ್ಳೆಯ ರೀತಿಯ ಪ್ರಚಾರವನ್ನು ಗಿಟ್ಟಿಸಿ ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಾ, ಈ ಶ್ರೀಚಕ್ರ ಪೂಜೆಯ ಬಗ್ಗೆ ಹೆಚ್ಚಿನ ವಿವರವನ್ನು ನಾವು ನಮ್ಮ ಡಾಕ್ಟರ್ ವಸಂತ್ ಕುಮಾರ್ ಪರ್ಲ ಅವರು ಕೊಡಬೇಕಂತ ಕೇಳಿಕೊಳ್ತಿದ್ದೇನೆ.
ಪ್ರಕಾಂಡ ಪಂಡಿತ, ಸಂಸ್ಕೃತ ವಿದ್ವಾಂಸ ಮತ್ತು ದೊಡ್ಡ ಸಂಸ್ಕೃತದ ಆಥರ್, ಅಂದರೆ ಒಬ್ಬ ದೊಡ್ಡ ಕವಿ ಮತ್ತು ಸಾಹಿತಿ. ಆತ ಈ ಭಾರತ ದೇಶದ ಎಲ್ಲ ಭಾಗಗಳಲ್ಲಿ ನಡೆಯುವಂತಹ ದೇವಿ ಪೂಜೆಗಳನ್ನು, ದೇವಿ ಅವತಾರಗಳನ್ನು ಒಟ್ಟಾಗಿ ಪರಿಭಾವಿಸಿಕೊಂಡು ಒಂಬತ್ತು ಆವರಣಗಳಲ್ಲಿ ಅದನ್ನು ಕ್ರೋಢೀಕರಿಸಿ ಅದನ್ನು ಈ ಶ್ರೀಚಕ್ರದ ಸಂಕೇತವನ್ನು ಮಾಡಿದ್ದಾನೆ. ಅದರಲ್ಲಿ ಅದರ ಕೇಂದ್ರ ಭಾಗದಲ್ಲಿ ಶ್ರೀ ಮತ್ತು ಶಿವ, ಅಂದರೆ ಶಕ್ತಿ ಮತ್ತು ಶಿವ, ಇದರ ಎರಡರ ಐಕ್ಯ ಬಿಂದು ಇರ್ತದೆ. ಇದರ ಆರಾಧನೆ ಅತ್ಯಂತ ವಿಶಿಷ್ಟ. ಈ ಥರದ ಒಂದು ವಿಶೇಷ ಪೂಜೆಯನ್ನು, ಅಂದರೆ ಸುಮಾರು ಹನ್ನೆರಡು ಅಡಿ ಸುತ್ತಳತೆಯ ಮಂಡಲವನ್ನು ಮಾಡಿ, ಹನ್ನೆರಡು ಅಡಿ ಸುತ್ತಳತೆಯ ಮಂಡಲ, ಏಳು ವರ್ಣಗಳ ಏಳು ಬಣ್ಣದ ಪುಡಿಯನ್ನು ಹಾಕಿ ಮಂಡಲವನ್ನು ಮಾಡಲಾಗುತ್ತೆ. ಆಮೇಲೆ ಇದಕ್ಕೆ ಸುಮಾರು ಐವತ್ತು ಕೆ ಜಿಯಷ್ಟು ಹೂಗಳ ಬಳಕೆ ಆಗ್ತದೆ. ಬೇರೆ ಬೇರೆ ರೀತಿಯ ಬಣ್ಣದ ಹೂಗಳ ಪೂಜೆ ನಡೀತದೆ. ಬಹಳ ಬೇರೆ ಬೇರೆ ಸುತ್ತಲೂ ದೀಪಗಳನ್ನು ಇಟ್ಟು ಮಾಡುವಂತಹ ಮಂಡಲ ಪೂಜೆ ಅಥವಾ ಶ್ರೀಚಕ್ರ ಪೂಜೆ ಅಂತ ಹೇಳಿ ಕರೆಯಲಾಗುವ ಇದನ್ನು ನಾಲ್ಕು ಗಂಟೆಯಿಂದ ಆರೂವರೆವರೆಗೆ ಮಾಡಲಾಗತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಅದರ ಮಂಡಲ ಚಿತ್ರ ಬರೆಯುವ ಕೆಲಸ ಶುರುವಾಗತ್ತೆ. ಮಧ್ಯಾಹ್ನ ಎರಡು ಗಂಟೆಯಿಂದ ಆರು ಗಂಟೆ ಆರೂವರೆ ಗಂಟೆವರೆಗೆ ಅದರ ಪೂಜೆ ನಡೆಯುತ್ತೆ. ಆಮೇಲೆ ಪೂಜೆಯ ಬಳಿಕ ಅಲ್ಲಿ ಬ್ರಹ್ಮಸ್ಥಾನ ಇದೆ, ಆ ಬ್ರಹ್ಮಸ್ಥಾನದಲ್ಲಿ ದೀಪಾರಾಧನೆ ಇದೆ. ಹೀಗೆ ಅತ್ಯಂತ ವಿಶಿಷ್ಟವಾಗಿ ಈ ಬಾರಿ ಮಾತಾ ಅಮೃತಾನಂದಮಯಿ ದೇವಿಯವರ ಜನ್ಮದಿನವನ್ನು ಮಾತಾ ಅಮೃತಾನಂದಮಯಿ ಮಂಗಳೂರು ಚಾಪ್ಟರ್ ವತಿಯಿಂದ ಆಯೋಜಿಸಲಾಗಿದೆ. ಅದಕ್ಕೆ ವಿಸ್ತೃತವಾದ ಪ್ರಚಾರವನ್ನು ನಮ್ಮ ಮಾಧ್ಯಮ ಬಂಧುಗಳು ನೀಡಬೇಕು ಮತ್ತು ನಿಮಗೆಲ್ಲರಿಗೂ ಸ್ವಾಗತ ಇದೆ. ನೀವೆಲ್ಲರೂ ಕೂಡ ಆ ದಿವಸ ಬಂದು ಈ ವಿಶಿಷ್ಟ ಕಾರ್ಯಕ್ರಮವನ್ನು ನೋಡಬೇಕು. ದೃಶ್ಯ ಮಾಧ್ಯಮದವರಿಗಂತೂ ಇದು ಒಂದು ಹಬ್ಬ, ಅತ್ಯಂತ ಅಪೂರ್ವವಾದ, ಅಂದರೆ ಬೇರೆ ಎಲ್ಲೂ ಸಿಗೋದಿಲ್ಲ ಇಂತಹ ಒಂದು ಅವಕಾಶ. ಬಹಳ ವಿಶಿಷ್ಟವಾಗಿ ನಡೆಯುವಂತಹ ಹನ್ನೆರಡು ಅಡಿ ಸುತ್ತಳತೆಯಲ್ಲಿ ಮಂಡಲ ಮತ್ತು ಅಲ್ಲಿ ನವವಿಧ ಪುಷ್ಪಗಳ ಅರ್ಚನೆ, ಇದು ಅತ್ಯಂತ ಕಣ್ಣಿಗೆ ಹಬ್ಬ. ಇದಕ್ಕೆ ನೀವೆಲ್ಲರೂ ಕೂಡ, ಪತ್ರಿಕಾ ಬಂಧುಗಳಿಗೂ ಕೂಡ ನಾವು ಸ್ವಾಗತವನ್ನು ನೀಡ್ತಾ ಇದ್ದೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಮತ್ತು ನಮ್ಮ ಈ ಕಾರ್ಯಕ್ರಮ.